Welcome back to my channel. ಸ್ನೇಹಿತರೆ, ತುಂಬ ಜನ ನಾವು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, EMI ಕಟ್ಟೋದಕ್ಕಾಗ್ತಾಯಿಲ್ಲ, ಬ್ಯಾಂಕ್ ಲೋನ್ ಕಟ್ಟೋದಕ್ಕಾಗ್ತಾಯಿಲ್ಲ, ಕೈ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಲಕ್ಷಾಂತರ ಮಾಡಿಕೊಂಡು ಈಗ ತುಂಬ ಅಂದರೆ ತುಂಬ ಒಂದು ಏನು ಮಾರ್ಗ ಗೊತ್ತಾಗ್ತಾ ಇಲ್ಲ, ಸರಿಯಾದ ಕೆಲಸ ಇಲ್ಲ, ಈ ರೀತಿ ತುಂಬ ಒಂದು ಜಿಗುಪ್ಸೆಯ ಜೀವನ ನಡೆಸ್ತಾ ಇರೋದಂತೂ ನಿಜ ಸ್ನೇಹಿತರೆ. ಆದರೆ ತಾಳ್ಮೆ ಕೂಡ ಇರಬೇಕು. ನಮಗೆ ಎಲ್ಲ ಇನ್ಸ್ಟೆಂಟಾಗೆ ನಿಮಿಷಗಳಲ್ಲೇ ಸಿಗಬೇಕು ಅನ್ನುವ ಒಂದು ಮನಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಯಾಕೆ ಅಂದರೆ ಈ ಒಂದು ಟೆಕ್ನಾಲಜಿ ಕೂಡ ಅಷ್ಟೇ ಫಾಸ್ಟಾಗಿ ಹೋಗ್ತಾ ಇರೋದ್ರಿಂದ ಯಾವಾಗಲೂ ಅಷ್ಟೇ ನಿಮಿಷಗಳಲ್ಲೇ ಪರಿಹಾರ ಸಿಗಬೇಕು ಅಂತ ನಾವು ಎದುರು ನೋಡ್ತಾ ಇರ್ತೀವಿ. ತಪ್ಪದೆ ಕೆಲವೊಂದಕ್ಕೆ ಮಾತ್ರ ನಿಮಿಷಗಳಲ್ಲಿ ತಪ್ಪದೇ ಸಿಗುತ್ತೆ. ಆದರೆ ಕೆಲವೊಂದು ನಾವು ಪ್ರತಿನಿತ್ಯ ಮಾಡ್ತಾ ಇದ್ದರೆ ಈ ಸಣ್ಣ ಪರಿಹಾರಗಳನ್ನ ಸಾಕಷ್ಟು ದೊಡ್ಡ ಮಟ್ಟಿಗೆ ಒಂದು ಬದಲಾವಣೆ ಅನ್ನೋದು ಕಾಣುತ್ತೆ ಸ್ನೇಹಿತರೆ ನಮ್ಮ ಜೀವನದಲ್ಲಿ. ನಾವು ಇದನ್ನೆಲ್ಲ ಒಂದು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಿ ನೋಡಿ, ಸಕಾರಾತ್ಮಕವಾದ ವಿಚಾರಗಳೇ ಯಾವಾಗಲೂ ನಡೆಯುತ್ತೆ. ನೀವು ಈಗ ಶುಕ್ರವಾರದ ದಿನ ಮಾಡಿಕೊಳ್ಳುವ ಸರಳವಾದ ವಿಧಾನದಲ್ಲೇ ಪರಿಹಾರನ ತಿಳಿಸ್ತೀನಿ. ಈ ಪರಿಹಾರ ಈಗ ಹೇಳಿದೆ, ಹಣಕಾಸಿನ ವಿಚಾರ ಯಾವುದೇ ರೂಪದಲ್ಲಿರಬಹುದು ಹಾಗೂ ಮನೆಯಲ್ಲಿ ಯಾವುದೇ ಒಂದು ನೆಮ್ಮದಿ ಇಲ್ಲದ ಜೀವನ ನಡೆಸ್ತಾ ಇದ್ರೂ, ತುಂಬ ಕೈ ತುಂಬ ಸಂಬಳ ಬರ್ತಾ ಇದೆ, ಮನೆಯಲ್ಲಿ ಆಳು ಕಾಳು ಎಲ್ಲ ಇದ್ದಾರೆ, ಆದರೂ ಕೂಡ ನಮ್ಗೆ ನೆಮ್ಮದಿ ಇಲ್ಲ ಅನ್ನೋರು ಕೂಡ ತುಂಬ ಜನ ಇದ್ದಾರೆ. ಅದೇ ರೀತಿ ನಮಗೆ ನೆಮ್ಮದಿ ಅನ್ನೋದು ಕೋಟಿ ಕೊಟ್ಟರೂ ಬರೋದಿಲ್ಲ ಸ್ನೇಹಿತರೆ. ಆರೋಗ್ಯನೂ ಅಷ್ಟೇ ಕಾಪಾಡ್ಕೊಂಡಿರಬೇಕು. ಇದೆಲ್ಲದಕ್ಕೂ ಒಂದು ಪರಿಹಾರ ಅಂತ ಇದೆ ಅನ್ನೋದಾದರೆ ನೋಡಿ, ಈಗ ನಾನು ನೋಡಿಸ್ತಾ ಇರುವ ಈ ಸಣ್ಣ ಪರಿಹಾರ ಸ್ನೇಹಿತರೆ, ಬಿಳಿ ಎಳ್ಳು ಸಿಗುತ್ತೆ ಎಲ್ರಿಗೂ. ಅದು ತುಂಬ ಶಕ್ತಿಯುತವಾದ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ನಾವು ಬಳಸುವ ಪ್ರಮುಖ ವಸ್ತು ಅಂತ ಹೇಳ್ಬಹುದು ಬಿಳಿ ಎಳ್ಳನ್ನು. ಅದಕ್ಕೆ ಒಂದು 2 ಇಡಿಯಷ್ಟು, ನೀವು ಒಂದು 50 ಗ್ರಾಮ್ ತಗೊಂಡ್ರು ಸಾಕು, ಒಂದು 2-3 ಸಾರಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಬಹುದು. ಒಂದು ಮಣ್ಣಿನ ದೀಪ ಅಥವಾ ಪ್ಲೇಟು, ಇಲ್ಲಾಂದರೆ ಚಿಕ್ಕದು ಒಂದು ಬಟ್ಲು ಥರನೇ ಬರುತ್ತೆ ಸ್ನೇಹಿತರೆ, ಮಣ್ಣಿನದ್ದು ಮಾತ್ರ ತಗೊಳ್ಬೇಕಾಗುತ್ತೆ ನೀವು. ಹಾಗೆ ಏಲಕ್ಕಿ ಬಂದು ನಮಗೆ 27 ಬೇಕಾಗುತ್ತೆ. ಈ ಪರಿಹಾರ ಬಂದು 6 ತಿಂಗಳಿಗೊಮ್ಮೆ ಮಾಡ್ಕೊಳ್ಳೋದಕ್ಕೆ ಈ ವಸ್ತುಗಳು ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಷ್ಟೇ, ಅದಕ್ಕೆ ಇನ್ನೇನು ಇಲ್ಲ. ಹಾಗೆ ನಮಗೆ ಪಚ್ಚ ಕರ್ಪೂರ ಚಿಕ್ಕ ಚಿಕ್ಕ ಬಿಲ್ಲೆಗಳಲ್ಲೂ ಬರುತ್ತೆ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ದೊಡ್ಡ ಬಿಲ್ಲೆಗಳಲ್ಲೂ ಬರುತ್ತೆ. ನೀವು ದೊಡ್ಡದಾಗಿರುವಂತಹ ಒಂದೇ ಒಂದು ಪಚ್ಚ ಕರ್ಪೂರನ ತಗೊಳ್ಬಹುದು. ಮೊದಲಿಗೆ ಆ ಮಣ್ಣಿನ ಒಂದು ಪ್ಲೇಟ್ ಏನಿರುತ್ತೆ, ಇಲ್ಲಾಂದರೆ ದೀಪ ಏನಿರುತ್ತೆ, ದೀಪ ತಗೊಂಡ್ರೆ ನೀವು ಈ ಥರದ್ದೇನು ಇಲ್ಲ ನಮ್ಮಲ್ಲಿ ಅಂದರೆ ಒಂದು ದೊಡ್ಡದಾಗಿರುವಂತಹ ದೀಪನ ತಗೊಳ್ಳಿ, ತೊಂದರೆ ಏನೂ ಇಲ್ಲ. ಆ ತಗೊಂಡ್ಬಿಟ್ಟು ಅದನ್ನೆಲ್ಲ ಸ್ನೇಹಿತರೆ ಮೊದಲು ಕ್ಲೀನಾಗಿ ತೊಳೆದಿಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಅದಕ್ಕೆ ಹಚ್ಬಿಡಿ. ಆಮೇಲೆ ಈ ಬಿಳಿ ಎಳ್ಳು ಹಾಗೆ ನಮಗೆ ಏಲಕ್ಕಿ 23, ಒಂದು ಪಚ್ಚ ಕರ್ಪೂರ ಇಷ್ಟು ಹಾಕಿಬಿಟ್ಟು ನೀವು ಶುಕ್ರವಾರದ ರಾತ್ರಿಯ ಒಳಗೆ ಇದನ್ನ ದೇವರ ಮನೆಯಲ್ಲಿ ಇಟ್ಟು ಒಂದು ಪೂಜೆ ಯಾವಾಗಲೂ ನಾವು ಮಾಡ್ತೀವಲ್ವ, ಆ ರೀತಿ ನೀವು ಕಡ್ಡಿ ಕರ್ಪೂರ ತೋರಿಸ್ಬಹುದು. ಈ ರೀತಿ ಮಾಡಿ ಅಷ್ಟೇ, ಇನ್ನು ಅದನ್ನೇನು ಕದಲಿಸೋದಕ್ಕೆ ಹೋಗಬೇಡಿ, ಅದರ ಪಾಡ್ಗೆ ಅದು ಹಾಗೇ ಇರಲಿ. 6 ತಿಂಗಳವರೆಗೂ ಅದರಲ್ಲಿರುವ ಪಚ್ಚ ಕರ್ಪೂರ ಲಕ್ಷ್ಮೀ ದೇವರನ್ನು ಆಕರ್ಷಿಸುವ ಶಕ್ತಿ ಇದೆ. ತುಂಬ ಪ್ರಿಯವಾದಂಥ ವಸ್ತು ಇದು. ಇಷ್ಟನ್ನು ಅದರಲ್ಲಿಟ್ಟು ಯಾವಾಗಲೂ ನಾವು ದೇವ್ರ ಮನೆಯಲ್ಲಿ ಪೂಜೆ ಮಾಡಿದಾಗ ಅದಕ್ಕೂ ಕಡ್ಡಿ ಕರ್ಪೂರ ತೋರಿಸಿ, ಇಷ್ಟೇ ಸರಳವಾಗಿ. ಆಗ ನೋಡಿ ಒಂದು 15 ದಿನದ ಒಳಗೆ ನಿಮ್ಮ ಮನೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅನ್ನೋದು ನೀವೇ ಕಣ್ಣಾರ ನೋಡಬಹುದು. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.